ಹಾಯ್, ಹಲೋ, ನಮಸ್ಕಾರ ಕನ್ನಡಿಗ, ನಾನು ನಿಮ್ಮ uttar kannadiga. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಸ್ನೇಹಿತರೆ, ಬಹಳಷ್ಟು ದಿನಗಳಿಂದ ಒಂದಷ್ಟು ವಿಷಯಗಳ ಬಗ್ಗೆ ಮಾತಾಡ್ಬೇಕಂತ ಮನಸ್ಸಲ್ಲಿತ್ತು. ಕಾರಣ ಅಂತ ಹೇಳಿದ್ರೆ ಯಾವುದು ಕೂಡ ಆಗ್ತಾ ಇರಲಿಲ್ಲ. ಅದೊಂದಷ್ಟು ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಅದು ಎಲ್ಲದರಿಂದಲೂ ಕೂಡ ಯಾವುದೋ ಒಂದಷ್ಟು ಅನ್ಕೊಂಡಿರೋ ಕೆಲಸನ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ದಿನನಿತ್ಯ ನಾನು ಏನೇನೋ ಮಾಡ್ತಾ ಇರ್ತೀನಿ, ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಅದನ್ನೆಲ್ಲದನ್ನೂ ಕೂಡ ಒಂದು ಮನೋರಂಜನಾತ್ಮಕ ವಿಡಿಯೋ ಆಗಿ ಕನ್ವರ್ಟ್ ಮಾಡಿ ತೋರಿಸಿದ್ರೆ ಜನರಿಗೆ ಇಷ್ಟ ಆಗ್ಬೋದು ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ನಾನು ಯಾವಾಗಲೂ ಟ್ರಾವೆಲ್ ಮಾಡ್ತಾ ಇರೋದಕ್ಕಾಗಿ ಡೈಲಿ ಏನಿಲ್ಲ ಅಂತಂದ್ರೆ ಒಂದು 50ರಿಂದ 100 ಕಿಲೋಮೀಟರ್ ಸುತ್ತಾಡ್ತಿರ್ತೀನಿ. ಅಲ್ಲಿ ಒಂದಷ್ಟು ವಿಭಿನ್ನವಾದಂತಹ ವಿಷಯಗಳು ನನಗೆ ಕಾಣಿಸ್ತಾ ಇರುತ್ತೆ. ಅದನ್ನೆಲ್ಲ ಇರೋದು ಉತ್ತರ ಕನ್ನಡದಲ್ಲಿ ಆಗಿರೋದಕ್ಕಾಗಿ ನನ್ನ ಕಾನ್ಸೆಪ್ಟ್ ಹೆಂಗೆ ಅಂತಂದರೆ, UK ಅಲ್ಲಿ ಒಂದಿನ ಅಂತೇಳಿ, ಉತ್ತರ ಕನ್ನಡದಲ್ಲಿ ಒಂದಿನ ನಾನಿರೋ ಜಾಗದಲ್ಲಿ ಏನೆಲ್ಲ ಮಾಡ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ, ಅದರಲ್ಲಿ ನಿಮ್ಗಳಿಗೆ ಹೆಂಗೆ ಮನೋರಂಜನೆ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಯೋಚನೆಗಳನ್ನ ಮಾಡಿ ಡೈಲಿ ನಾನೇನೆಲ್ಲ ಏನೆಲ್ಲ ಮಾಡ್ತೀನಿ ಅದನ್ನೆಲ್ಲದನ್ನು ಕೂಡ ಒಂದು ವಿಡಿಯೋ ಮಾಡಿ ನಿಮ್ಗಳಿಗೆ ತಿಳಿಸುವಂತಹ ಪ್ರಯತ್ನ. ಅಂದರೆ ನನ್ನ ಜೀವನ ಹೆಂಗೆ ಅಂತಂದರೆ, ನನಗೆ ಅನ್ಸೋ ಪ್ರಕಾರ ಹೌದಲ್ಲ, ನಾನು ಯೋಚನೆ ಮಾಡಿದ್ರೆ ಒಂದಿನ ಇಲ್ಲಿರ್ತೀನಿ, ಒಂದಿನ ಅಲ್ಲಿರ್ತೀನಿ, ಒಂದಿನ ಈ ಕೆಲಸ ಮಾಡ್ತೀನಿ, ಮತ್ತೊಂದಿನ ಆ ಕೆಲಸ ಮಾಡ್ತೀನಿ, ಅದೇ ವಿಭಿನ್ನವಾಗಿರುತ್ತೆ. ಅದನ್ನ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ನಮಸ್ಕಾರ.